ಕತ್ರಿ ಕಟ್ಟ.
ಎಕ್ಸ್ಟ್ರಾ
ದೇವರ ಸೇವೆ ಕೂಡ ಆಗತ್ತೆ. ಯಾಕದು ಅಂದರೆ ನಾವೆಲ್ಲರೂ ಕೂಡ ದೇವರನ್ನು ಪ್ರತಿಮೆಗಳಲ್ಲಿ ಆವಾಹನೆ ಮಾಡುವುದು. ದೇವರ ನಮಗೆ ಸಾಕ್ಷಾತ್ ಬರುವುದಿಲ್ಲ. ಪ್ರತಿಮೆಗಳು, ಜಡ ಪ್ರತಿಮೆಗಳು ನಾವು ಮಾಡ್ತೇವೆ. ಯಾಕೆ? ನಮಗೆ ಬೇರೆ ಕಡೆ ಕಾಣಲಿಕ್ಕೆ ನಮಗೆ ಬರುವುದಿಲ್ಲ. ನಾವು ಅಷ್ಟು ನಮ್ಮ ಮನಸ್ಸು ದುರ್ಬಲ ಆಗಿದೆ. ನಮಗೆ ವ್ಯಕ್ತಿಗಳಲ್ಲಿ ನಿಜಕ್ಕೂ ಚೇತನರಲ್ಲಿ, ಜೀವರಲ್ಲಿ ಜಡಗಳಿಗಿಂತ ಜಾಸ್ತಿ ದೇವರ ಸನ್ನಿಧಾನ ಇದೆ. ಜಡಗಳಲ್ಲಿ ಕಮ್ಮಿ, ಜೀವರಲ್ಲಿ ಜಾಸ್ತಿ. ಆದರೆ ನಮಗೆ ಜೀವರಲ್ಲಿ ದೇವರನ್ನು ಕಾಣಲಿಕ್ಕೆ ಬರೋದಿಲ್ಲ. ಜೀವರಲ್ಲಿ ನಮಗೆ ಸಾಮಾನ್ಯ ಜೀವನ ಮಾತ್ರ ಕಾಣ್ತಾನೆ. ಆದ ಕಾರಣ ನಮಗೆ ಸಿಟ್ಟು ಬರ್ತದೆ ನಮ್ಮ ಮೇಲೆ. ನಮಗೆ ಆಗದ್ದು ಮಾಡಿಕೊಳ್ಳೆ ಸಿಟ್ಟು ಬಂದು ಅಲ್ಲಿ ದೇವರಿದ್ದಾರೆ ಎಂಬುದನ್ನು ನಾವು ಮರ್ತು ಬಿಡ್ತೇವೆ. ನಾವು ದೇವರು ಅವನ ಎಲ್ಲ ವ್ಯಾಪಾರಗಳನ್ನು ನಿಯಂತ್ರಿಸಿಕೊಂಡಿದ್ದಾರೆ, ದೇವರ ಮುಖಾಂತರ ಇದಾಗ್ತಾ ಇದೆ, ನಾನು ತಡ್ಕೊಳ್ಬೇಕು ಎಂಬ ಭಾವನೆ ನಮಗೆ ಬರುವುದೇ ಇಲ್ಲ. ಅವನ ದುರ್ಗಳು ಮಾತ್ರ ತೋರ್ತದೆ ನಮಗೆ, ಒಳಗಿದ್ದ ದೇವರು ಕಾಣೋದೇ ಇಲ್ಲ. ಆಗಿರುವಾಗ ನಾವು ಚೇತನರಲ್ಲಿ ಎಲ್ಲಿ ದೇವರನ್ನು ಕಾಣ್ತೇವೆ? ನಾವು ಹೇಗೆ ನಾವು ಆ ದೇವರ ಸೇವಾ ಮಾಡ್ಬೋದು? ಆದರೆ ಒಂದು ಗೊತ್ತಿರಬೇಕು, ಎಲ್ಲ ಚೇತನಗಳು ಒಬ್ಬ ಚೇತನಲ್ಲಿ ಎಲ್ಲ ವ್ಯಾಪಾರಗಳಾಗೋದು ಒಳಗಿನ ದೇವರಿಂದ. ಆದ ಕಾರಣ ಅವಶ್ಯ ಇದ್ದವರಲ್ಲಿ ನಾವು ಯುಕ್ತವಾದ, ಅಯುಕ್ತವಾದ ಕೊಡಬೇಕು ನಾನು ಹೇಳೋದಿಲ್ಲ. ಶಾಸ್ತ್ರದಲ್ಲಿ ವಿಹಿತವಾದ ಒಬ್ಬ ವಾದಿಸ್ ಬಯಸ್ತಾನೆ, ಕೊಡ್ಬೋದಾ? ಹಾ, ಕೊಡಬೇಡಿ ಅಂತ ಹೇಳ್ತಾರೆ. ಅದು ಅವಿಹಿತ, ಅದು ಆರೋಗ್ಯಕ್ಕೆ ಕೆಡುದು, ಅದನ್ನು ಕೊಡಬೇಡಿ ಶಾಸ್ತ್ರ ಹೇಳುತ್ತೆ. ಆದ ಕಾರಣ ಯಾವುದು ಕೊಟ್ಟರೆ ಶಾಸ್ತ್ರ ಉಚಿತ ಅಂತ ಹೇಳ್ತದೋ, ಯಾವುದರಿಂದ ವ್ಯಕ್ತಿ ಶ್ರೇಯಸ್ಸಾಗುತ್ತೋ ಅಂತಹ ಒಂದು ವಸ್ತುವನ್ನು ನಾವು ಅವನಿಗೆ ಕೊಟ್ಟು ಬಂದಾದರೆ ಅಲ್ಲಿ ದೇವರಿಗೆ ತೃಪ್ತಿ ಆಗತ್ತೆ.
ಇದು ದೇವರ ಸೇವೆ ಮಾತ್ರ ನಮ್ಗೆ ಗೊತ್ತಿರಬೇಕು. ನಾನು ಈ ಒಂದು ಪ್ರತಿಮೆ ಮುಖಾಂತರ, ಈ ಜೀವಿ ಎಂಬ ಪ್ರತಿಮೆ ಮುಖಾಂತರ ನಾನು ದೇವರ ಸೇವೆ ಮಾಡ್ತಾ ಇದ್ದೇನೆ. ಇದು ನನ್ನ ಮುಖ್ಯ ಉದ್ದೇಶ. ಇವನ ತೃಪ್ತಿಯಲ್ಲ, ಇವನ ತೃಪ್ತಿ ಬರಬೇಕು. ಹೇಗೆ? ಇವನೊಳಗಿದ್ದ ದೇವರಿಗೆ ತೃಪ್ತಿಯಾಗಿ ಅನಂತರ ನನಗೆ ತೃಪ್ತಿ ಆಗಬೇಕು ಅಂತ ಮಾಡಿದರೆ ದೇವರ ಸೇವೆ ಆಯ್ತಲ್ವಾ? ಇದು ಬರೇ ಅಲ್ಪರ ಇದಲ್ಲ, ಇದು ಮಹಿಮರ ಪದ್ಧತಿ. ಇದು ವ್ಯಾಪ್ತೋಪಾಸನೆ ಅಂತ ಹೇಳ್ತಾರೆ ಅವರು. ಅಲ್ಪರು ಒಂದು ಕಡೆ ಮಾತ್ರ, ಎಲ್ಲಿ ಪ್ರತಿಮೆಗಳಲ್ಲಿ ಮಾತ್ರ ಕಾಣ್ತಾರೆ. ಹಾಗಲ್ಲ, ಚರಾಚರಗಳಲ್ಲಿ ಕಾಣುವ ಸಾಮರ್ಥ್ಯ ಇರುವುದು ಋಷಿಗಳಿಗೆ ಮಾತ್ರ. ಅವರಿಗೆ ಕಾಣ್ತದೆ, ಎಲ್ಲ ಕಡೆ ದೇವರು ಕಾಣಿಸ್ತಾರೆ, ಅವರು ಮಾತ್ರ ಈ ರೀತಿ ನಡ್ಕೊಳ್ಳಿಕ್ಕೆ ಬರ್ತದೆ ಎಂಬ ಒಂದು ಅಂಶ ನಮ್ಮ ಶಾಸ್ತ್ರಗಳಲ್ಲಿ ಬರ್ತದೆ. ಆ ಕಾರಣ ಸಾಮಾಜಿಕ ಸೇವೆ ನಾವು ಹೇಳಬೇಕಾಗಿಲ್ಲ, ದೇವರ ಸೇವೆ ನಾವು ಮಾಡ್ತೇವೆ. ಇದರಿಂದ ಯಾಕೆ ಸಮಾಜ ಸೇವೆ ಮಾಡಿದರೆ ಏನು ಫಲ ಉಂಟು ನಮ್ಗೆ ಗೊತ್ತಿಲ್ಲ. ಲೋಕದಲ್ಲಿ ಏನೋ ಚೂರು ಕೀರ್ತಿ ಬರ್ಬೋದು, ಆದರೆ ದೇವರ ಸೇವೆ ಮಾಡಿದರೆ ಅದು ಶಾಶ್ವತ ಫಲ. ಆದ ಕಾರಣ ಇದೆಲ್ಲ ದೇವರ ಸೇವೆ ಆಗುತ್ತೆ ಎಂಬ ಪರಿಜ್ಞಾನಿಯಿಂದ ನಾವು ಏನಾದರೂ ಒಂದು ಸ್ವಲ್ಪ ಅಪಚಾರ, ಯಾವುದು ಆಶ್ರಯಧಾಮ, ಅದು ನಮ್ಮ ದೇಶದ ಕಲ್ಪನೆ ಅಲ್ಲ, ಅದು ಯಾವುದು ನಮ್ಮ ವಿದೇಶದ ಕಲ್ಪನೆ. ಆದರೂ ಈಗ ನಮ್ಮ ಸಮಾಜಕ್ಕೆ ಅದು ಬೇಕಾಗಿದೆ. ಯಾಕೆ ಹಿಂದೆಲ್ಲ ನಮ್ಮ ಸಮಾಜದವರು ಒಂದೇ ಉದ್ಯೋಗ ಮಾಡ್ತಾ ಇದ್ರು, ಒಂದೇ ಕಡೆ ವಾಸ ಮಾಡ್ತಾ ಇದ್ರು, ಬೇರೆ ಕಡೆ ಹೋಗುವುದಿಲ್ಲ. ಹಿರಿಯರ ಉದ್ಯೋಗವನ್ನೇ ಮಕ್ಕಳು ಮಾಡ್ಕೊಂಡು ಬರುದು, ಬೇರೆ ಕಡೆ ಹೋಗೋದಿಲ್ಲ. ಈಗ ಹಾಗಿಲ್ಲ, ಮಕ್ಕಳೆಲ್ಲ ಬೇರೆ ಕಡೆ ಹೋಗ್ಬೇಕಾಗತ್ತೆ, ಬೇರೆ ಬೇರೆ ಉದ್ಯೋಗದಲ್ಲಿ ಆಸಕ್ತರಾದವರು ಬೇರೆ ಬೇರೆ ಕೆಲಸ ಮಾಡಬೇಕಾಗತ್ತೆ. ಬೇರೆ ಬೇರೆ ಕೆಲಸ ಆದರೆ ಒಂದೇ ಕಡೆ ಆಗುದಿಲ್ಲ, ಅದು 10 ಕಡೆ ಹೋಗ್ಬೇಕಾಗತ್ತೆ. ಹಿರಿಯರಿಗೆ ಹೇಳಿದ್ರೆ ಹೇಗಾದ್ರು ಅವರಿಗೆ ಮನೆ ಬಿಡಲಿಕ್ಕೆ ಕೆಲವರಿಗೆ ಖುಷಿ ಇರುವುದಿಲ್ಲ. ಎಬ್ಬರಿಗೂ ಬೇಕಾದ ಅನುಕೂಲ ಆಗಬೇಕಾದ್ರೆ ಇಂತಹ ಒಂದು ಧಾಮಗಳು ಈಗ ವಿದೇಶದ ಕಲ್ಪನೆ ಆಗಿದ್ರು ಕೂಡ ನಮ್ಮ ದೇಶದಲ್ಲಿ ಈಗ ಬೇಕಾಗಿದೆ. ಯಾಕೆ ಈ ಒಂದು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಈ ಉದ್ಯೋಗಗಳೆಲ್ಲ ಹಿರಿಯರ ಉದ್ಯೋಗಗಳು ಹೋಯಿತು, ಆದ ಕಾರಣ ಉದ್ಯೋಗಕ್ಕೋಸ್ಕರ ಹಿರಿಯರು ಬೇರೆ ಕಡೆ ಹೋಗ್ಬೇಕಾಗತ್ತೆ, ಹಿರಿಯರಿಗೆ ಊರು ಬಿಡಲಿಕ್ಕೆ ಮನಸ್ಸಿರ್ತದೆ. ಇಂತಹ ಸಂದರ್ಭದಲ್ಲಿ ಈ ಒಂದು ಹೌದು ಮನೆಯಲ್ಲಿ ಹಿರಿಯರಿಗೆ ಬೇಕಾದ ಎಲ್ಲ ವ್ಯವಸ್ಥೆ ಇರ್ತದೆ ಅಂತ ಹೇಳಿ ಬರೋದಿಲ್ಲ. ಯಾಕೆ ಕೆಲವರು ಮನೆಯಲ್ಲಿ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ. ಮನೆಗಳಲ್ಲಿ ಈ ಕಾಲದಲ್ಲಿ ಎಂಥದ್ದು ಒಬ್ಬರೇ ಬೇಕಾದ್ರೆ ಹಿರಿಯರಿಗೆ ಅಲ್ಲಲ್ಲಿ ಇದೆಲ್ಲ ಬೇಕಾಗುತ್ತೆ ಅಂತದ್ದು ಯಾವುದು ಕೈ ಹಿಡಿಯುವ ವ್ಯವಸ್ಥೆ, ಮತ್ತೆ ಇದರಲ್ಲೆಲ್ಲ ಎಂಥದ್ದು ಯಾವುದು ಬಾತ್ರೂಮ್ನಲ್ಲಿ ವಿಶೇಷ ವ್ಯವಸ್ಥೆಗಳೆಲ್ಲ ಬೇಕಾಗುತ್ತೆ. ಅದೆಲ್ಲ ಇಲ್ಲದ್ರೆ ಹಿರಿಯರು ಅಷ್ಟು ದೊಡ್ಡ ಮನೆಯಲ್ಲಿ ಇರುವುದು ಕಷ್ಟ. ಆ ನಿಟ್ಟಿನಲ್ಲಿ ನೋಡಲಿಕ್ಕೆ ಹೋದರೆ ಈ ಒಂದು ವೃದ್ಧಾಶ್ರಮಗಳು ಅವರಿಗೆ ಪೂರಕವಾಗಿದೆ ಎಂಬ ಕಾರಣದಿಂದ ನಾನು ಅದನ್ನು ಸ್ವಾಗತಿಸ್ತೇನೆ. ಎಲ್ಲ ರೀತಿಯಿಂದ ನೋಡಲಿಕ್ಕೂ ಕೂಡ ಇದು ಸಮಾಜ ಸೇವೆಯ ಜೊತೆಗೆ ದೇವರ ಸೇವೆ. ಆ ಒಂದು ನಿಟ್ಟಿನಲ್ಲಿ ಮಾಡಿದಂತಹ ಈ ಸೇವೆ ದೇವರ ಚಿತ್ತಕ್ಕೆ ಬರಲಿ. ದೇವರು ಈ ಮುಖಾಂತರ ಈ ಒಂದು ಸೇವೆಯನ್ನು ಪ್ರಾರಂಭಿಸಿದ ಆ ಸಾಲ್ಮರ ಗೋವಿಂದ ಭಟ್ ಫ್ಯಾಮಿಲಿಯವರಿಗೆ ವಿಶೇಷವಾದಂತಹ ಅನುಗ್ರಹ ಮಾಡಲಿ. ಅಲ್ಲಿ ಸೇವೆಗೆ ಬಂದವರಿಗೂ ಕೂಡ ದೇವರು ವಿಶೇಷ ಅನುಗ್ರಹ ಮಾಡಲಿ. ಶೀಘ್ರವಾದಂತಹ ಒಂದು ಯಾವುದು ರಿಕವರಿಯನ್ನು ದೇವರು ನೀಡಲಿ, ಅವರಿಗೆ ಆರೈಕೆಯನ್ನು ದೇವರು ನೀಡಲಿ ಅಂತ ಹೇಳಿ ಹಾರೈಸಿ ನನ್ನ ಮಾತನ್ನು ನಾನು.
ಸೇವೆ ದೇವರ ಸೇವೆ ಅಂದು ಮನಗಾಣಿಸಿ.